ಆತ್ಮೀಯರೇ, mdm ಮಧ್ಯಾಹ್ನ ಉಪಹಾರ ಯೋಜನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಈ ಒಂದು ವರ್ಷಕ್ಕೆ ನಮ್ಮ ಶಾಲೆಯ ಬಿಸಿಯೂಟದ ಬ್ಯಾಂಕ್ ಡೀಟೇಲ್ಸನ್ನು mdm ಪೋರ್ಟಲ್ನಲ್ಲಿ ಹೇಗೆ ಭರ್ತಿ ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ನಾವು ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ Google Chrome search engine open ಮಾಡಿಕೊಂಡು search or type you are ಎಲ್ನಲ್ಲಿ S A T S M D M ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. ಬರ್ತಕ್ಕಂಥ ಸರ್ಚ್ ರಿಸಲ್ಟ್ಸ್ಗಳಲ್ಲಿ S A T S login, Department of Primary and Secondary Education Karnataka S A T S login ಈ ಒಂದು ಮೊದಲನೇ ಹೈಪರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ P M Poshan Karnataka user name password ಕೇಳ್ತದೆ. ನಾವು ನಮ್ಮ ಶಾಲಾ S T S user name ಪಾಸ್ವರ್ಡನ್ನು ಈ ಸ್ಥಳದಲ್ಲಿ ಫಿಲ್ ಮಾಡಿ, ಕ್ಯಾಪ್ಚಾ ಫಿಲ್ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಏಕೆಂದರೆ ನಮ್ಮ ಶಾಲಾ ಎಸ್ ಟಿ ಎಸ್ ನ ಒಂದು user name password login credentials ಏನಿರ್ತದೆ, mdm ಲಾಗಿನ್ ಕ್ರೆಡೆನ್ಸಿಯಲ್ಸ್ಗೂ ಕೂಡ ನಾವು ನಮ್ಮ ಶಾಲಾ ಎಸ್ ಟಿ ಎಸ್ ಲಾಗಿನ್ ಕ್ರೆಡೆನ್ಸಿಯಲ್ಸನ್ನು ಬಳಸಬೇಕಾಗ್ತದೆ. ಅಂದರೆ ಎರಡು ಒಂದೇ ಇರೋದ್ರಿಂದ ಸೊ ನಾವು ಇಲ್ಲಿ ನಮ್ಮ ಶಾಲಾ ಎಸ್ ಟಿ ಎಸ್ನ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಬೇಕು. ಕ್ಯಾಪ್ಚಾ ಕೇಳಿರ್ತಕ್ಕಂಥ ಸ್ಥಳದಲ್ಲಿ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚಾವನ್ನು ಫಿಲ್ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವು ಲಾಗಿನ್ ಆದ ಮೇಲೆ ಮೇಲ್ಗಡೆ ನೋಡ್ಬೋದು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ pmposhan Karnataka ಅಂತ. ಎಡಗಡೆ ಕಾಣ್ತಕ್ಕಂಥ ಒಂದು ಮೆನುಗಳಲ್ಲಿ ನಾವು ಸ್ಕ್ರಾಲ್ ಅಪ್ ಮಾಡ್ತಾ ಹೋದಾಗ ನಮ್ಮ ಬ್ಯಾಂಕ್ ಡೀಟೇಲ್ಸ್ ಫಿಲ್ ಮಾಡಬೇಕಾದ್ರೆ ಇಲ್ಲಿ ಕಾಣ್ತಕ್ಕಂಥ ಬ್ಯಾಂಕ್ ಡೀಟೇಲ್ಸ್ ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಇದೆ, ಕೆಳಗಡೆ new M D M bank details ಅಂತ ಇದೆ. ಇಲ್ಲಿ ನಮ್ಮ ಶಾಲೆ ಬೇಸಿಕ್ ಡೀಟೇಲ್ಸನ್ನು ನೋಡ್ಬೋದು. State, district, taluka, school name, school code ಅಂತ ಕೆಳಗಡೆ ಸರ್ಚ್ ಇದೆ. ಹಾಗೆ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡ್ತಾ ಬಂದಾಗ list of M D M bank ಡೀಟೇಲ್ಸ್ನಲ್ಲಿ ಈಗಾಗಲೇ ನಾವು ಫಿಲ್ ಮಾಡಿರ್ತಕ್ಕಂಥ ಬ್ಯಾಂಕ್ ಡೀಟೇಲ್ಸ್ ಇದೆ. ಇವೆಲ್ಲ ನಮ್ಮ ಸಿ ಸಿ ಎಚ್ ಅಂದರೆ ಅಡುಗೆ ಅವರ ಒಂದು ಬ್ಯಾಂಕ್ ಡೀಟೇಲ್ಸ್, ಅಂದರೆ ಅವರ ಒಂದು ಅಕೌಂಟ್ ನಂಬರು ಮತ್ತು ಆ ಒಂದು bank I F S C number ಮತ್ತು ಬ್ರ್ಯಾಂಚ್ ನೇಮ್, ಅಕೌಂಟ್ ಟೈಪ್ ಇವೆಲ್ಲವನ್ನು ನೋಡಬಹುದು. ಮತ್ತು ಈ ಮುಂಚೆ ನಾವೇನಾದರೂ ನಮ್ಮ ಶಾಲೆಯ ಬಿಸಿಯೂಟ ಬ್ಯಾಂಕ್ ಡೀಟೇಲ್ಸನ್ನು ಫಿಲ್ ಮಾಡಿದರೆ ಆ ಆ ಒಂದು ಬ್ಯಾಂಕ್ ಡೀಟೇಲ್ಸ್ ಕೂಡ ಈ ಲಿಸ್ಟಲ್ಲಿ ಬಂದಿರ್ತದೆ. ಮತ್ತು ಇಲ್ಲಿ ಕಾಣ್ತಕ್ಕಂತಹ ಒಂದು ಕಾಲಮ್ಗಳಲ್ಲಿ M I C R code, opening balance, released amount, expenditure, balance ಅಂತ ಈ ಒಂದು ಸ್ಥಳಗಳೆಲ್ಲ ಇಲ್ಲಿ ಬ್ಲ್ಯಾಂಕ್ ಇವೆ. ಮೇಲ್ಗಡೆ ಸ್ಕ್ರಾಲ್ ಅಪ್ ಮಾಡಿದಾಗ ಇಲ್ಲಿ ನ್ಯೂ ಈ ಒಂದು ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಈಗ ಬ್ಯಾಂಕ್ ನೇಮ್ ಅಂತ ಕೇಳ್ತದೆ. Select bank down arrow mark ಮೇಲೆ ಕ್ಲಿಕ್ ಮಾಡಿದಾಗ ಬ್ಯಾಂಕ್ಗಳ ಲಿಸ್ಟ್ ತೋರಿಸ್ತದೆ. ಈ ಒಂದು ಲಿಸ್ಟ್ನಲ್ಲಿ ನಮ್ಮ ಶಾಲಾ ಬಿಸಿಯೂಟ ಬ್ಯಾಂಕ್ ಖಾತೆ ಯಾವೊಂದು ಬ್ಯಾಂಕ್ನಲ್ಲಿದೆಯೋ ಆ ಬ್ಯಾಂಕ್ ನೇಮನ್ನು ಇಲ್ಲಿ ನಾವು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಬ್ರ್ಯಾಂಚ್ ನೇಮ್ ಇರ್ತದೆ, ನಮ್ಮ ಬಿಸಿಯೂಟ ಖಾತೆ ಖಾತೆಯ ಬ್ಯಾಂಕ್ ಬ್ರ್ಯಾಂಚನ್ನು ಈ ಒಂದು ಬ್ರ್ಯಾಂಚ್ ನೇಮ್ ಸ್ಥಳದಲ್ಲಿ ಭರ್ತಿ ಮಾಡಬೇಕು. Account type down arrow mark select ಮೇಲೆ ಕ್ಲಿಕ್ ಮಾಡಿದಾಗ ಜಾಯಿಂಟ್ ಅಕೌಂಟ್ ಅಂತ ಡಿಫಾಲ್ಟಾಗಿ ತೋರಿಸ್ತದೆ, ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಅಕೌಂಟ್ ನಂಬರ್ ಕೇಳಿರ್ತಕ್ಕಂಥ ಸ್ಥಳದಲ್ಲಿ ಅಕೌಂಟ್ ನಂಬರನ್ನು ಫಿಲ್ ಮಾಡಬೇಕು ಮತ್ತು I F S C code ಕೇಳ್ತದೆ, I F S C ನಂಬರನ್ನು ಕೂಡ ಈ ಸ್ಥಳದಲ್ಲಿ ಮೆನ್ಷನ್ ಮಾಡಬೇಕು. Next M I C R code ಭರ್ತಿ ಮಾಡಿದ ಮೇಲೆ ಓಪನಿಂಗ್ ಬ್ಯಾಲೆನ್ಸ್ ಕೇಳ್ತದೆ. ನಾವು ನಮ್ಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಹತ್ತಕ್ಕೆ ಏನೊಂದು ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅದನ್ನು ಇಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಸ್ಥಳದಲ್ಲಿ ನಾವು ಫಿಲ್ ಮಾಡಬೇಕು. ರಿಲೀಸ್ಡ್ ಅಮೌಂಟು ಆಮೇಲೆ ಎಕ್ಸ್ಪೆಂಡಿಚರು ನಂತರದ ದಿನಗಳಲ್ಲಿ ನಾವು ಫಿಲ್ ಮಾಡಬೇಕಾಗ್ತದೆ. ಕೊನೆಗೆ ಬ್ಯಾಲೆನ್ಸನ್ನು ಕೂಡ ಫಿಲ್ ಮಾಡಬೇಕಾಗ್ತದೆ ಅನ್ನುವಂಥದ್ದು. ಸೊ ಈಗ ಜಸ್ಟ್ ನಾವು ಓಪನಿಂಗ್ ಬ್ಯಾಲೆನ್ಸ್ ಫಿಲ್ ಮಾಡಿ ಇಲ್ಲಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Are you sure you want to save ಅಂತ ಕೇಳ್ತದೆ. ಇಲ್ಲಿ ಓಕೆ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಬ್ಯಾಂಕ್ ಡೀಟೇಲ್ಸ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತ ನೋಡಬಹುದಾಗಿದೆ. ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬರಬೇಕು. ಇಲ್ಲಿ ನಾವು ನಮ್ಮ ಶಾಲಾ ಬಿಸಿಯೂಟ ಖಾತೆಯ ಬ್ಯಾಂಕ್ ಡೀಟೇಲ್ಸ್ ಎಂಟ್ರಿ ಮಾಡಿರ್ತಕ್ಕಂಥ ವಿವರವನ್ನು ಈ ಒಂದು ಟೇಬಲ್ನಲ್ಲಿ ನೋಡಬಹುದಾಗಿರುತ್ತದೆ. ಕೊನೆಯ ಕಾಲಮ್ನಲ್ಲಿ ಆ್ಯಕ್ಷನ್ ಇದೆ. ಇಲ್ಲಿ ಎಡಿಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದಾಗ do you want to edit bank details ಅಂತ ಕೇಳ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಎಡಿಟ್ ಮಾಡಿ ಮಾಡಬೇಕಾಗಿದ್ದರೆ ಎಡಿಟ್ ಕೂಡ ಮಾಡ್ಕೋಬೋದು. ಇಲ್ಲ ಇಲ್ಲಿ ಇಂಟು ಸಿಂಬಲ್ ಇದೆ, ಕ್ಲಿಕ್ ಮಾಡಿದಾಗ ನಾವು ಭರ್ತಿ ಮಾಡಿರ್ತಕ್ಕಂಥ ಡೀಟೇಲ್ಸು ಡಿಲೀಟ್ ಆಗ್ತದೆ. ಸೊ ಹೀಗೆ ನಾವು ನಮ್ಮ ಶಾಲಾ ಬಿಸಿಯೂಟ ಬ್ಯಾಂಕ್ ಡೀಟೇಲ್ಸನ್ನು ಎಮ್ ಡಿ ಎಮ್ ಪೋರ್ಟಲ್ನಲ್ಲಿ ಹೇಗೆ ಫಿಲ್ ಮಾಡಬೇಕು ಮತ್ತು ಓಪನಿಂಗ್ ಬ್ಯಾಲೆನ್ಸ್ ಹೇಗೆ ನಾವು ಭರ್ತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.